ಹಾಯ್ ಹಲೋ ಫ್ರೆಂಡ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಮಹಿಳಾ ದಿನದ ಶುಭಾಶಯಗಳನ್ನು ಹೇಳುತ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇನ್ನು ನಮ್ಮ ಹೆಣ್ಮಕ್ಳ ಬಗ್ಗೆ ಹೇಳಬೇಕಂದ್ರೆ ನೀವು ಈ ಮಾತನ್ನು ಕೇಳೇ ಇರ್ತೀರ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ. ಎಲ್ಲಿ ನಾರಿಯನ್ನು ಪೂಜಿಸಲಾಗುತ್ತದೆಯೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂದು ಕಲಿಸಿದೆ ನಮ್ಮ ಭಾರತೀಯ ಪರಂಪರೆ. ಹೆಣ್ಣು ಸಮಾಜದ ಕಣ್ಣು, ಬದುಕಿನ ಎಲ್ಲ ಸವಾಲುಗಳನ್ನು ಎದುರಿಸಿ ನಿಲ್ಲುವ ಗಟ್ಟಿಗಿತ್ತಿ ಆಕೆ. ಅದಕ್ಕೆ ಹೇಳುವುದು ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು. ಎಲ್ಲ ಕಷ್ಟದ ದಿನಗಳನ್ನು ಎದುರಿಸಿ ಇಂದು ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಛಾಪು ಮೂಡಿಸಿದ ಆಕೆಯ ಸ್ಥೈರ್ಯದ ವಿವರಣೆಗೆ ಬೇರೆ ಪದಗಳನ್ನು ಪದಗಳೇ ಬೇಕಿಲ್ಲ. ಪ್ರತಿ ವರ್ಷ ಮಾರ್ಚ್ ಎಂಟರಂದು ಮಹಿಳಾ ದಿನವನ್ನು ಆಚರಿಸಲಾಗುತ್ತದೆ. ಒಂದು ಹೆಣ್ಣು ಮಗಳಾಗಿ, ಪತ್ನಿಯಾಗಿ, ತಾಯಿಯಾಗಿ, ಸ್ನೇಹಿತೆಯಾಗಿ ಎಲ್ಲ ಪಾತ್ರವನ್ನು ತುಂಬುವ ಆಕೆ ಆಕೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ದಿನವನ್ನು ಪ್ರತಿ ವರ್ಷ ಮಾರ್ಚ್ ಎಂಟರಂದು ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಇನ್ನು ಈ ವರ್ಷ ಮಹಿಳಾ ದಿನಾಚರಣೆ ನನಗೆ ತುಂಬ ಸ್ಪೆಷಲ್. ಯಾಕೆ ಅಂತೀರಾ? ನಾನೀಗ ಸೆಕೆಂಡ್ ಬೇಬಿ ಪ್ರೆಗ್ನೆಂಟ್ ಇದ್ದೀನಿ ಫ್ರೆಂಡ್ಸ್. ನನಗೆ ಏನೋ ಒಂದು aase ಇತ್ತು. ಆಲ್ಮೋಸ್ಟ್ ಆಲ್ ಎಲ್ಲರೂ ಹೆಣ್ಮಕ್ಳಿಗೂ, ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ ಹೆಣ್ಮಕ್ಳಿಗೂ aase ಇದ್ದೇ ಇರುತ್ತಲ್ವ, ಶ್ರೀಮಂತ ಮಾಡಿಸ್ಕೋಬೇಕು ಅಂತ, ಏನೋ ಒಂದು ಸಿಂಪಲಾಗಾದರೂ ಆಗಬೇಕು ಅಂತ. ಆಲ್ಮೋಸ್ಟ್ ಆಲ್ ಎಲ್ಲರೂ ಫಸ್ಟ್ ಪಾಪು ಶ್ರೀಮಂತನೇ ತುಂಬ ಮಾಡೋದು. ಸೆಕೆಂಡ್ ಸೆಕೆಂಡ್ ಅಂದರೆ ಅಲ್ಲೇ ತುಂಬ ನೆಗ್ಲೆಕ್ಟ್, ಅದ್ರ ಬಗ್ಗೆ ಅಷ್ಟೊಂದು ಕೇರ್ ಇರೋಲ್ಲ. ಬಟ್ ನನಗೇನೋ ಒಂದು ಕಡೆ ತುಂಬ aase ಇತ್ತು ಈ ಸರಿನೂ ಮಹಾ ಆಗಬೇಕು ಅಂತ. ಬಟ್ ಅದನ್ನು ಯಾರ ಹತ್ರನೂ ಶೇರ್ ಮಾಡಿರಲಿಲ್ಲ. ಆದರೆ ತುಂಬ ಅಂದರೆ ತುಂಬಾ aase ಇತ್ತು ಫ್ರೆಂಡ್ಸ್. ಮೋಸ್ಟ್ಲಿ ನನ್ನ aase ಆ ದೇವ್ರಿಗೆ ಗೊತ್ತಾಯಿತು ಅನಿಸುತ್ತೆ. ನಿನ್ನೆ anganvadi ಕಾಲ್ ಮಾಡಿ, ಬನ್ನಿ ಶ್ವೇತಾ ನಿನಗೆ ಶ್ರೀಮಂತ ಮಾಡಬೇಕಂತ ಕಾಲ್ ಮಾಡಿ ಕರೆದ್ರು. ನನಗಂತೂ ತುಂಬಾ ಖುಷಿ ಆಯಿತು. ರೆಡಿಯಾಗಿ ಹೋದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಚಿಕ್ಕವಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿ ಮಾಡಿದರು. ಸಾಕು, ನನ್ನ ಆಸೆಗೆ ಅಷ್ಟಾದರೂ ಮಾಡಿದಾರಲ್ಲ, ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಿನ್ನೆ. ತುಂಬ ಚೆನ್ನಾಗೇ ಮಾಡಿದರು ಫ್ರೆಂಡ್ಸ್, ಸಿಂಪಲಾಗಾದರೂ ತುಂಬ ಚೆನ್ನಾಗಿ ಮಾಡಿದರು. ಸಾಕು ಫ್ರೆಂಡ್ಸ್, ನನಗಷ್ಟು. ಹೆಣ್ಮಕ್ಳು ಇನ್ನೇನು ಕೇಳ್ತಾರೆ, ಜಸ್ಟ್ ಕರೆದು ಪ್ರೀತಿಯಿಂದ ಕರೆದು ಅರಿಶಿನ ಕುಂಕುಮ ಕೊಟ್ಟರು ಅಷ್ಟೇ, ಅದೇ ಭಾಗ್ಯ ಅವರಿಗಲ್ವಾ. ಅಷ್ಟೇ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ನಿನ್ನೆ. ಈ ಥರ ಮಾಡಿದ್ದಾರೆ ತುಂಬಾ. ತುಂಬ ಜನ ಗರ್ಭಿಣಿಯರು ಬಂದಿದ್ದರು, ಅವ್ರ ಜೊತೆ ನಂದು ಶ್ರೀಮಂತ ಆಯಿತಾ, ಅದಕ್ಕೆ ನನಗೆ ಇನ್ನೂ ತುಂಬ ಖುಷಿ ಆಯಿತು.
ಇದು ಒಂದೇ ಅಲ್ಲ ಫ್ರೆಂಡ್ಸ್, ಎಷ್ಟೋ ನನ್ನ aase ಬಯಕೆಗಳನ್ನ ನಿಜ ನಾನು ಯಾರ ಹತ್ರನೂ ಹೇಳಿರಲ್ಲ, ಬಟ್ ಆ ದೇವ್ರು ಎಷ್ಟು ಚೆನ್ನಾಗಿ ನನ್ನ ಆಸೆಗಳನ್ನ ಪೂರೈಸಿದಾನಂದರೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗುತ್ತೆ ಒಂದೊಂದು ಸರಿ. ಹೌದಲ್ಲ, ನನಗೆ aase ಇತ್ತು ಅಂತ. ನಿಜ ಆ ದೇವರಿಗೆ ಕೋಟಿ ಕೋಟಿ ಧನ್ಯವಾದ. ನಾನು ನಂಬಿದ ಆ ಭಗವಂತನಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಮಾಡಲಿ, ಈ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಮಾಡಿಲ್ಲ, ಹಾಗಾಗಿ ಈ ವಿಡಿಯೋ ಈ ಥರ ಬಂದಿದೆ. ಏನೋ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹೇಗಿತ್ತು ವಿಡಿಯೋ ಅಂತ ಹೇಳಿ. ನನ್ನ ಈ ಪುಟ್ಟದಾದ ಒಂದು ಶ್ರೀಮಂತ ಕಾರ್ಯಕ್ರಮ ಹೇಗಿತ್ತು ಪ್ಲೀಸ್ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಧನ್ಯವಾದಗಳು ಫ್ರೆಂಡ್ಸ್.